ನಾನು ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಸಹ ಇನ್ನು ಕೆಲವು ಮುಖಂಡಗಳೆಲ್ಲ ಪಕ್ಷದ ಪರವಾಗಿ ರಾಂಚಿಗೆ ಹೋಗಿ ಬಂದವು ನಮ್ಮ ಗಠಬಂಧನ ಎಲ್ಲ ಲೀಡರ್ಸು ಬಂದಿದ್ದರು ಸ್ವಾರಿ ಸರ್ಮನಿ ಮುಖ್ಯಮಂತ್ರಿಗಳು ಮಾತ್ರ ತೆಗೆದುಕೊಟ್ಟರು ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಅವರಿಗೆ ಶುಭ ಕೋರಿ ವಾಪಸ್ ಬಂದಿದ್ದೇವೆ ನಿನ್ನೆಲ್ಲ ಆ ಕಾರ್ಯಕ್ರಮ ಸರ್ ಇವತ್ತು ಪ್ರಧಾನಿ ಭೇಟಿ ಆಗ್ತಾ ಇದ್ದೀರಿ ಹೌದು ನಮ್ಮ ರಾಜ್ಯದ ಕೆಲವು ವಿಚಾರಗಳಿದೆ ಇರಿಗೇಷನ್ ವಿಚಾರ ವೈಲ್ಡ್ ಲೈಫ್ ತುಂಬಾನೆ ಮಿನಿಸ್ಟರ್ನ ಭೇಟಿ ಮಾಡಿದ್ದೆ ನಾನು ಅವ್ರನ್ನ ಪ್ರಹ್ಲಾದ್ ಜೋಶಿನ ವೈಲ್ಡ್ ಲೈಫ್ ಬೋರ್ಡ್ಗೆ ಪ್ರಧಾನಮಂತ್ರಿಗಳೇ ಅಧ್ಯಕ್ಷ ಇದ್ದೇನೆ ಮತ್ತೊಂದು ಸ್ಟ್ಯಾಂಡಿಂಗ್ ಕಮಿಟಿ ಇದೆ ಅದಕ್ಕೆ ಮಿನಿಸ್ಟ್ರಿದ್ದಾರೆ ಇದ್ದಾರೆ ಮಿನಿಸ್ಟ್ರು ನಮಗೆಲ್ಲ ಭಾಳ ಗೌರವ ಕೊಟ್ಟು ಅವರು ನನಗೆ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಆಮೇಲೆ ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ದಾರೆ ಅವ್ರ ಹತ್ರ ಅವರು ಹೇಳುದು ನನಗೆ ನನಗೆ ಹೋಗ್ತಾ ಇದ್ದೀನಿ ಅಲ್ಲ ಪ್ರೈಮ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಭೇಟಿ ತಾವು ಇರ್ತಾರೆ ನೋಡಿ ಆಮೇಲೆ ಗೊತ್ತಾಗ್ತದೆ ಈಗ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರೋದು ಏನಂದ್ರೆ ಒಂದು ಎ ಎ ಸಿ ಸಿಗೆ ಪತ್ರ ಬಂದಿದೆ ಅಂತ ಸರ್ ಈಗೇನು ನೀವು ಸಮಾವೇಶಗಳು ಮಾಡಬೇಕು ಅಂತ ಹೊರಟಿದ್ರೆ ಅದು ಸಿದ್ದರಾಮಯ್ಯ ಅವರ ಸಮಾವೇಶ ಆಗ್ತಾ ಅಂತ ಅಸಮಾಧಾನವನ್ನು ಒಳಗೊಂಡಿರುವಂಥ ಒಂದು ಪತ್ರ ಬಂದಿದೆ ಪಕ್ಷದ ಪಕ್ಷ ಚಿಹ್ನೆಯಲ್ಲ ಪಕ್ಷದ ವೇದಿಕೆಯಲ್ಲಿ ಪಕ್ಷದ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದಕ್ಕೆ ಯಾವುದೇ ಪೂಜೆ ಥರ ಆಗ್ತಾ ಇದೆ ನನಗೆ ನನಗೆ ಅದು ಮಾಹಿತಿ ಇಲ್ಲ ನನಗೇನು ಗೊತ್ತಿಲ್ಲ ಬಟ್ ನನಗೆ ಚೀಫ್ ಮಿನಿಸ್ಟರ್ ತಿಳಿಸಿದ್ದಾರೆ ಆ ಕಾರ್ಯಕ್ರಮ ಈ ರೀತಿ ಇವರೆಲ್ಲ ಮಾಡಕ್ಕೆ ಕೊಟ್ಟಿದ್ದಾರೆ ಅಂತ ಅವ್ರು ನನ್ನ ಗಮನಕ್ಕೆ ತಂದಿದ್ದಾರೆ ಬಿಕ್ಕಿದ್ ನಾನು ಇರಲಿಲ್ಲ ನಾನು ಅವರು ಭೇಟಿ ಮಾಡಿ ಮೂರ್ನಾಲ್ಕು ದಿನ ಆಯಿತು ನಾನು ಬಂದೇ ಇಲ್ಲಿ ಮೂರು ದಿನ ಆಯಿತು ತಂದುಕೊತಿದ್ಯ ಪಾರ್ಟಿ ಯಾವತ್ತು ಪ್ರಸನ್ಸ್ ಇದೆ ಅಂತೇಳಿ ಇನ್ನೂ ಹೆಚ್ಚಾಗಿ ಏನು ಅಂತ ಅಂದ್ರೆ ಸಂಪುಟ ವಿಸ್ತರಣೆ ಅನ್ನುವಂತ ಉತ್ಪು ಹಾಗೆ ಇರುವ ಒಂದೇ ಒಂದು ವೇಕೆನ್ಸಿ ಇದೆ ಅಷ್ಟೇ ಅದನ್ನ ಏನಾದ್ರು ತುಂಬ ತುಂಬ ಚರ್ಚೆ ಏನು ನಡೆದಿ ಮೊನ್ನೆ ಖರ್ಗೆ ಅವ್ರನ್ನ ಭೇಟಿ ಆಗಿದ್ರಿ ತಾವು ಇದೆಲ್ಲ ಮಾತುಕತೆ ಆಗಿದೆ ಅಂತ ನೋಡಿ ಖರ್ಗೆ ಅವರಿಗೆ ಭೇಟಿ ಮಾಡಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಮಹಾತ್ಮ ಗಾಂಧೀಜಿ ಅವರು ಕಾಂಗ್ರೆಸ್ ನಾಯಕತ್ವ ವಹಿಸಿ ನೂರು ವರ್ಷ ಆಗಿದೆ ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೆಂಟಕ್ಕೆ ನಮ್ಮ ಇದಿದೆ ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ ಇದೆ ಆ ವಿಚಾರದಲ್ಲಿ ಯಾವ ರೀತಿ ಮಾಡಬೇಕು ಏನು ಅಂತೇಳಿ ಕೆಲವು ಸಲಹೆಗಳನ್ನು ನಾನು ನಮ್ಮ ಎ ಸಿ ಸಿ ಜನರಲ್ ಸೆಕ್ರೆಟರಿ ಇಬ್ಬರ ಜೊತೆ ಚರ್ಚೆ ಮಾಡಿದ್ದೆ ಅದನ್ನು ಹೋಗಿ ಅಧ್ಯಕ್ಷರಿಗೆ ಗಮನಕ್ಕೆ ತಂದೆ ಅವರು ಅದನ್ನು ನಮ್ಮ ವರ್ಕಿಂಗ್ ಕಮಿಟಿಲು ಕೂಡ ಚರ್ಚೆ ಯಾಕೆಂದರೆ ಸುಮಾರು ಒಂದು ಮುನ್ನೂರು ಜನ ನಾಯಕರುಗಳು ಬೆಂಗಳೂರು ಇದು ಬೆಳಗಾಂಗೆ ಬರಬೇಕಾಗ್ತದೆ ಬೆಳಗಾಮಲ್ಲಿ ಮಾಡೋಣ ಅನ್ನೋದು ನಮ್ಮ ಪ್ರಪೋಸಲ್ ಕರ್ನಾಟಕದ ಪ್ರಪೋಸಲ್ ಅದಕ್ಕೆ ಅವ್ರಿಗೆ ತಿಳಿಸಿದ್ದೀರಿ ಸೊ ಅವರು ಚರ್ಚೆ ಮಾಡಿ ನನಗೆ ಇವತ್ತು ಫೈನಲ್ ಆಗಿ ಏನು ಎಂಥ ಟೈಮಿಂಗ್ ಏನು ಅಂತ ತಿಳಿಸ್ತಾರೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಅಲ್ಲಿ ಮಾಡಬೇಕು ಅಂತೇಳಿ ಅದೊಂದು ನಮ್ಮ ನಾನು ಸಿ ಎಮ್ ಹತ್ರನೇ ಮಾತಾಡಿ ಸಿ ಎಮ್ ಏನೇನು ತಿಳಿಸ್ಬೇಕು ಅಂತ ತಿಳಿಸಿದ್ರು ನಾನು ಸಿ ಎಮ್ ಇಬ್ಬರು ಮಾತಾಡಿಕೊಂಡೆ ಅಲ್ಲಿ ಡೈಲಿ ಹತ್ರ ತಿಳಿಸಿದ್ದೀವಿ ಅದು ಇವತ್ತು ವರ್ಕಿಂಗ್ ಕಮಿಟಿ ಇದೇ ಇವತ್ತು ನಾವಿಬ್ಬರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ ನನ್ನ ಆಹ್ವಾನ ಮಾಡಿದ್ದಾರೆ ಸೊ ಅಲ್ಲಿ ಅಂತ ಅನೌನ್ಸ್ ಮಾಡ್ತೀನಿ ಮತ್ತೆ ಇನ್ನೊಂದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕೂಕು ಬರ್ತಾ ಇದೆ ಜಾಸ್ತಿ ಆಗ್ತಾ ಇದ್ದಾರೆ ನಿನ್ನೆ ಕೂಡ ರಾಜಣ್ಣ ಅವರು ನಾನು ಆಕಾಂಕ್ಷಿ ಅಂತ ಹೇಳಿದ್ದಾರೆ ಜಾರಕಿಹೊಳಿ ಅವರು ಪ್ರಸ್ತಾಪ ಆಗಿದೆ ಹೆಸರು ಮೀಡಿಯಾಲಿ ಯಾವತ್ತು ರಾಜಕೀಯ ನಡೆಯಲ್ಲ ಮೀಡಿಯಲ್ಲಿ ಯಾರು ರಾಜಕಾರಣ ಚರ್ಚೆ ಮಾಡಕ್ಕೆ ಯಾರಿಗೂ ಸೂಕ್ತ ಅಲ್ಲ ಯಾವ ಪಾರ್ಟಿಗೂ ಸೂಕ್ತ ಅಲ್ಲ ಥ್ಯಾಂಕ್ ಯು